News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ನಾನು ಪವಿತ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಭುವನಹಳ್ಳಿ ಗ್ರಾಮದ ಬಿಗ್ ಬ್ರೇಕಿಂಗ್ ನ್ಯೂಸ್. Buvanahalli ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬ ನಡೆದ ಸುದ್ದಿ ನಿಮ್ಮ news Karnataka ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿಗೆ ಸೇರಿದ ಭುವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕರ್ನಾಟಕ ಸಮಗ್ರ ಶಿಕ್ಷಣ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ದೇವನಹಳ್ಳಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ದೊಡ್ಡ ಸಣ್ಣೆ ಕ್ಲಸ್ಟರ್ ವತಿಯಿಂದ ಕ್ಲಸ್ಟರ್ ಹಂತದ F L N ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಿಕಾ ಹಬ್ಬ ವಿಜೃಂಭಣೆಯಿಂದ ನಡೆಯಿತು. ದೊಡ್ಡ ಸಣ್ಣೆ ಕ್ಲಸ್ಟರ್ ವತಿಯಿಂದ ಕ್ಲಸ್ಟರ್ ಹಂತದ F L N ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಿಕಾ ಹಬ್ಬಕ್ಕೆ ಭುವನಹಳ್ಳಿ ಗ್ರಾಮದ ಸಮಾಜ ಸೇವಕರು, ದಾನಿಗಳು, ಉದ್ದಿಮೆಗಳಾದ ತಿಪ್ಪಣ್ಣ ನಾಯಕ ಉದ್ದಿಮೆಗಳಾದ ತಿಪ್ಪಣ್ಣ ನಾಯಕರವರ ನೆನಪಿನ ಕಾಣಿಕೆಗಳನ್ನು ನೀಡಿದ್ದಾರೆ. ಅವರ ಮನೆ ಹತ್ತಿರ ಶಾಲಾ ಮಕ್ಕಳು ಬೆಳ್ಳಿ ಪಲ್ಲಕ್ಕಿಯಲ್ಲಿ ವೇಷಧಾರಿಗಳ ಭಾರತಾಂಬೆ ಹಾಗೂ ನಾಡಿನ ಹೆಸರಾಂತ ಮಹನೀಯರ ವೇಷಭೂಷಣ ತೊಟ್ಟಿರುವ ಶಾಲಾ ಮಕ್ಕಳಿಗೆ ಶುಭ ಕೋರಿ ಪಲ್ಲಕ್ಕಿಗೆ ಚಾಲನೆಯನ್ನ ನೀಡಿದರು. ಭುವನಹಳ್ಳಿ ಗ್ರಾಮದ ಸಮಾಜ ಸೇವಕರು, ದಾನಿಗಳು, ಉದ್ಯಮಿಗಳಾದ ತಿಪ್ಪಣ್ಣ ನಾಯಕರವರ ಮನೆಯಿಂದ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಮಾ ಮುನಿರಾಜ್ ಮನೆ ತನಕ ಸಾಂಸ್ಕೃತಿಕ ತಂಡದ ಜೊತೆಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಶಾಲೆಗಳ ಶಾಲಾ ಮಕ್ಕಳು ಮೆರವಣಿಗೆ ಮೂಲಕ ಸಾಗಿ ಭುವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣಕ್ಕೆ ಬಂದು ತಲುಪಿದ್ರು.
ಈ ಕಾರ್ಯಕ್ರಮದಲ್ಲಿ ಎರಪನಹಳ್ಳಿ ಶಾಲಾ ಮಕ್ಕಳಿಂದ ಪ್ರಾರ್ಥನೆ ಮಾಡಿದ್ರು. ನಾಡಗೀತೆಯನ್ನ ಶಿಕ್ಷಕಿ ಶೋಭಾರವರ ತಂಡದಿಂದ ನಡೆಯಿತು. ಸ್ವಾಗತವನ್ನ ಸಿಆರ್ಪಿ ಜಗದೀಶ್ ಅವರು ನಡೆಸಿಕೊಟ್ರು.
ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಹಾರಬೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿಹಾರವೇಕೆ?
ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಕಂಪಲ ಕುಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಸಂದರ್ಭದಲ್ಲಿ ಆಗಮಿಸಿದ್ದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಭುವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ದೊಡ್ಡ ಸನ್ನೆ ಕ್ಲಸ್ಟರ್ ನಡೆದ ಎಫ್ಎಲ್ಎನ್ ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಿಕಾ ಹಬ್ಬವನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸುಮಾ, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಮಾ ಮುನಿರಾಜು, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮುನಿರಾಜು, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ವೆಂಕಟೇಶ್, ರುಕ್ಮಿಣಮ್ಮ ಕೃಷ್ಣಪ್ಪ, ಮುಕುಂದ, ಪ್ರಭಾವತಿ ವೇಣುಗೋಪಾಲ್, ರಾಧಮ್ಮ ಕೃಷ್ಣಪ್ಪ, ಭುವನಹಳ್ಳಿ ಗ್ರಾಮದ ಸಮಾಜ ಸೇವಕರು, ದಾನಿಗಳು, ಉದ್ಯಮಿಗಳಾದ ತಿಪ್ಪಣ್ಣ ನಾಯಕ, ವಿಮಾನ ನಿಲ್ದಾಣ ಪ್ರಾಧಿಕಾರ ಸಂಯೋಜಕರಾದ ಕೇಶವ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಂಗರಾಜು, ದೊಡ್ಡ ಸಣ್ಣೆ cluster C R P Jagadish, M M eco Ananth, Karnataka ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಯತೀಶ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆದರ್ಶ್, ಯರಪ್ಪನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ನಾಗೇಶ್, ಶಾಲೆಗಳ ಮುಖ್ಯ ಶಿಕ್ಷಕ ಎಸ್ಕೆ ರಾಧಾಕೃಷ್ಣಯ್ಯ, ರೇಣುಕಾ ರೇಣುಕಾರ್ಯ ರಿಟೇಕ್ ರೇಣುಕಾಚಾರ್ಯ, ಮುನಿಯಮ್ಮ, ಶೋಭಾ, ಅಣ್ಣೇಶ್ವರ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್, ಚಿಕ್ಕಸನ್ನೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ್, ಬೈಚಾಪುರ ಎಸ್ಡಿಎಂಸಿ ಅಧ್ಯಕ್ಷ ಶ್ಯಾಮಲ ಪುರುಷೋತ್ತಮ್, ವೆಂಕಟೇಶ್, ಕರ್ನಾಟಕ ಶಾಲಾ ಅಭಿವೃದ್ಧಿ ಮೇಲ್ ಉಸ್ತುವಾರಿ ಸಮಿತಿಗಳ ಸಮನ್ವಯ ವೇದಿಕೆಯ ರಾಜ್ಯ ಖಜಾಂಚಿಗಳಾದಂತಹ ಭುವನಹಳ್ಳಿ ಎಂ ಆನಂದ್, ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ್ ಯಲ್ಲಪ್ಪ ಹಾಗೂ ಎಲ್ಲ ದೊಡ್ಡ ಸಣ್ಣ ಕ್ಲಸ್ಟರ್ ಮುಖ್ಯ ಶಿಕ್ಷಕರುಗಳು, ಶಿಕ್ಷಕರು, ಶಿಕ್ಷಕಿಯರು, ಎಸ್ಡಿಎಂಸಿ ಸದಸ್ಯರು ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು, ಶ್ರೀಶಕ್ತಿ ಸಂಘದ ಮಹಿಳಾ ಮಣಿಗಳು ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು.
Buvanahalli ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ದೊಡ್ಡಸಣ್ಣೆ ಕ್ಲಸ್ಟರ್ ನಡೆದ F L N ಕಲಿಕಾ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಲಿಕಾ ಹಬ್ಬವನ್ನ ಆಗಮಿಸಿದ್ದ ಗಣ್ಯರಿಂದ ಉದ್ಘಾಟಿಸಿದ ನಂತರ ಮಾತನಾಡಿದರು.
ಹಬ್ಬದ ರೀತಿಯಲ್ಲಿ ಮೆರವಣಿಗೆ ಕರ್ಕೊಂಡು ಬಂದು ಅವ್ರನ್ನ ಸಂತೋಷವಾಗಿ ಬರ್ಮಾಡ್ಕೊಳ್ತಕ್ಕಂತ ಈ ಒಂದು ಕಾರ್ಯಕ್ರಮ. ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನ ನಮ್ಮ Buvanahalli ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಈ ಒಂದು ವೇದಿಕೆಗೆ ಬಂದಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಮಕ್ಕಳು ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ಕಾರ್ಯಕ್ರಮ ಇನ್ನೇನು ಪ್ರಾರಂಭ ಆಗ್ತಾ ಇದೆ, ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ಆಸನಗಳಲ್ಲಿ ಆಸೀನರಾಗಬೇಕು. ಯಾರು ಸೀಟ್ ಇಲ್ಲ ಮೇಲ್ಗಡೆ ಬನ್ನಿ, ಮೇಲ್ಗಡೆ ಚೇರ್ಗಳಿದಾವೆ, ಅಲ್ಲಿ ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು. ಯಾರು ಸ್ಥಳಾವಕಾಶ ಇಲ್ವೋ ಅವ್ರು ದಯವಿಟ್ಟು ಮೇಲ್ಗಡೆ.
ಇಲ್ಲಿನ ಲೋಕಲ್ ದಾನಿಗಳೇನಿದ್ದಾರೆ ಅವರು ಕ್ರೋಢೀಕರಣ, ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ನೋಡಕ್ಕೆ ತುಂಬಾ ಸಂತೋಷ ಆಗತ್ತೆ. ಒಂದು ಶಾಲೆಯಿಂದ ಐದು ಮಕ್ಕಳನ್ನ ಕರ್ಕೊಂಡ್ ಬಂದು ಶಿಕ್ಷಕರು ಇಲ್ಲಿ F L N ಕಲಿಕಾ ಹಬ್ಬಕ್ಕೆ ಭಾಗವಹಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಕಲಿಕೆಯ ಹಬ್ಬ ಆ, ಸಾಧಾರಣವಾದ ಅಂಕಗಳನ್ನ ಗಳಿಸುವಂತಹ ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ನಮ್ದು ಇನ್ಸ್ಟ್ರಕ್ಷನ್ಸ್ ಏನಿದೆ ಅದ್ರ ಪ್ರಕಾರ ಕರ್ಕೊಂಬಂದಿದ್ದೀರಾ. ಆ ಮಕ್ಕಳಿಗೆ ಅವಕಾಶ ವಂಚಿತರವರು, ಅವರಿಗೆ ಒಳ್ಳೆ ಉತ್ತಮವಾದ ಅವಕಾಶ ಸಿಗುತ್ತೆ. ಇವತ್ತು ಅವರಿಗೆ ಪಿಕ್ನಿಕ್ ತರ ಆಗೋಗಿದೆ. ಯಾವುದೋ ಶಾಲೆಗೆ ತಮ್ಮ ಶಿಕ್ಷಕರೊಂದಿಗೆ ಬಂದಿದ್ದಾರೆ. ತುಂಬಾ ಸಂತೋಷ ಪಡುವಂತ ಒಂದು, ಸಂಭ್ರಮ ಪಡುವಂತ ಒಂದು ಕ್ಷಣಗಳು.
ಈ ಶಾಲೆ ಎಷ್ಟು ಚೆನ್ನಾಗಿದೆ, ಹೊಸದಾಗಿ ಕಟ್ಟಿದ್ದಾರೆ. ಈ ಶಾಲೆಯನ್ನು ನೋಡುವಂತ ಸೌಭಾಗ್ಯ ಕೂಡ ಅವರದ್ದಾಗಿದೆ. ತಮ್ಮ ಶಾಲೆ ಜೊತೆ ಕಂಪೇರ್ ಮಾಡ್ಕೊಳ್ತಾರೆ. ಹಾಗೇನೆ ತಾವು ಎಲ್ಲಿದ್ದೀವಿ, ಏನಾಗಿದ್ದೀವಿ, ಎಷ್ಟರಲ್ಲಿದ್ದೀವಿ, ಎಷ್ಟು ಯಾವ ಗುರ್ತಿಸ್ಕೊಳ್ತಾ ಗುರ್ತಿಸ್ಕೊಳ್ಳಿಕ್ಕೆ ಒಂದು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಅವರು ಬಹಳ ಉತ್ಸುಕರಾಗಿ ಬಂದಿದ್ದಾರೆ. ಕತೆ ಹೇಳೋದು ಮತ್ತೆ ಗಾದೆಗಳು, ಒಗ್ಗಟ್ಟನ್ನು ಬಿಡಿಸೋದು, ಇದೆಲ್ಲ ಅವರಿಗೆ ಅವಕಾಶ ಸಿಗುತ್ತೆ. ಈ ಒಂದು ಸಂಭ್ರಮಾಚರಣೆಯಲ್ಲಿ ಹಬ್ಬದಂತೆ ಆಚರಿಸ, ಮನೆಯಲ್ಲಿ ಹೇಗೆ ಹಬ್ಬವನ್ನು ಆಚರಿಸ್ತಾರೆ ಅದೇ ರೀತಿ ಶಾಲೆಯಲ್ಲಿ ತಮ್ಮ ಗೆಳೆಯರೊಂದಿಗೆ ಹಬ್ಬವನ್ನು ಆಚರಿಸುವಂತ ಒಂದು ಸಂಭ್ರಮ ಮಕ್ಕಳದ್ದಾಗಿದೆ. ಮಕ್ಕಳೊಂದಿಗೆ ಶಿಕ್ಷಕರಿಗೂ ಕೂಡ ಒಂದು ಹಬ್ಬದಂತ ವಾತಾವರಣವನ್ನ ಒದಗಿಸ್ಕೊಟ್ಟಿದೆ.
ಒಂದು ಶೈಕ್ಷಣಿಕ ವ್ಯವಸ್ಥೆನಲ್ಲಿ ಸಾಕಷ್ಟು ಆಡಳಿತಾತ್ಮಕವಾದಂತಹ ಕಾರ್ಯಕ್ರಮಗಳು ಕಂಡು ಬರುತ್ತೆ. ಆದ್ರೆ ಇವತ್ತು ಮಕ್ಕಳು ಖುಷಿ ಪಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಲಿಕಾ ಹಬ್ಬದ ರೂಪದಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ ಹೊಂದಿರುವಂತದ್ದು ನಿಜವಾದ ಬೆಳವಣಿಗೆಗೆ ಈ ರೀತಿಯ ಕಾರ್ಯಕ್ರಮಗಳು ಪೂರಕ ಅಂತ. ಜೊತೆನಲ್ಲಿ ಯಾರು ಶ್ರಮ ಪಟ್ಟಿರುವಂತಹ ಶಿಕ್ಷಕರು ಇರ್ತಾರೆ, ಹಾಗೆ ಕಲಿತಂತ ಮಕ್ಕಳು ತಮ್ಮ ತಮ್ಮ ಕಾರ್ಯಕ್ರಮಗಳನ್ನ ಮತ್ತೆ ಕಲಿತ ವಿಚಾರಗಳನ್ನ ಒಂದು ಪ್ರದರ್ಶನವಾಗಿ ಮತ್ತೆ ಸಮಾಜದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಈ ಒಂದು ವೇದಿಕೆಗಳು ಮತ್ತೆ ಈ ರೀತಿಯ ಕಾರ್ಯಕ್ರಮಗಳು ಕಾರಣ ಆಗುತ್ತೆ. ಹಾಗಾಗಿ ಇಡೀ ಒಂದು ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಎಷ್ಟು ಭಾಗಿದಾರರು, ಪಂಚಾಯತ್ ಇರ್ಬೋದು, ಗ್ರಾಮ ಇರ್ಬೋದು, ಇಲಾಖೆ ಇರ್ಬೋದು, ಹಾಗೆ ಎಲ್ಲ ಶಿಕ್ಷಕರಿಂದ ಇರ್ಬೋದು, ಈ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಕ್ಕಳಿಗೋಸ್ಕರ ಮಾಡ್ತಾ ಇರುವಂತದ್ದು ತುಂಬಾ ಸಂತೋಷ ತರುವಂತ ವಿಚಾರ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತ ಮಾಡ್ತಾ ಇರುವಂತ ಮತ್ತೆ ಸಹಕಾರ ನೀಡಿದಂತ, ಕೊಡುಗೆ ಕೊಟ್ಟಿರುವಂತ ಎಲ್ಲ ಒಂದು ದಾನಿಗಳಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಮೊದಲಿಗೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ಮಕ್ಕಳು ನಿಮ್ಮ ಕಲಿಕಾ ಹಬ್ಬದಲ್ಲಿ ತೊಡಗಿಸ್ಕೊಳ್ಳಿ, ಕಲಿಕೆಯನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ. ಮತ್ತೆ ಶಿಕ್ಷಕರು ಇಡೀ ವರ್ಷ ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರೋ ಅದು ಇವತ್ತು ತೋರಿಸ್ಕೊಳ್ಳೋದಕ್ಕೆ ಮತ್ತೆ ಮಕ್ಕಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏನಿದೆ ಅದು ದೇವನಹಳ್ಳಿ ಭಾಗದಲ್ಲಿ ಒಂದು ವಿಶೇಷವಾದಂತಹ ಶಾಲೆಗಳನ್ನ, ಮಾದರಿ ಶಾಲೆಗಳನ್ನ ತೆರೆದು ಹೆಚ್ಚಿನ ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಕೋನದಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ಇಲಾಖೆ ಮತ್ತು ಪಂಚಾಯತಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿರುವಂತದ್ದು ಸಮುದಾಯದ ಅಭಿವೃದ್ಧಿಗೆ ಮೂಲಭೂತವಾದಂತಹ ಶೈಕ್ಷಣಿಕ ವ್ಯವಸ್ಥೆ ಮತ್ತು ಶಿಕ್ಷಣವನ್ನ ರೂಢಿ ಮಾಡಿಕೊಳ್ಳಿಕ್ಕೆ ಈ ರೀತಿಯ ಹಬ್ಬಗಳು ಪೂರಕ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಪಾಲ್ಗೊಂಡು ಮನೋರಂಜನೆಯ ಜೊತೆಗೆ ಕಲಿಕೆಯನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮತ್ತು.
ಲೋಕಗಳೇನೇ ನಡೆಯುತ್ತಲಿರಲಿ, ತಂಗಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲು ಕಣ್ಣಿಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.